ಬನ್ನಿ, ನಿಮ್ಮ ಪೂರ್ವಜರ ಸಂದೇಶ ಏನಿದೆ ನೋಡೋಣ. ಯಾಕೆ ಹೀಗಿದ್ದೀರಾ? ಊಟ ಮಾಡಿದ್ರ? ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಎಂಜಾಯ್ ಮಾಡಿ. ನಿಮ್ಮ ಲೈಫ್ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ಸೊ ಕಮಲಾಕ್ಷಿ ಹೇಳೋದ್ಲು ಅಂದಮೇಲೆ ನಿಮ್ಮ ಲೈಫ್ ಗ್ಯಾರಂಟಿ ಚೆನ್ನಾಗಿರುತ್ತೆ, nothing to worry. Okay, so ಯಾವಾಗಲೂ ಕ್ಲೆನ್ಸ್ ಮಾಡೋದಕ್ಕೆ, ನಿಮಗೆ ಸಪೋರ್ಟ್ ಮಾಡೋದಕ್ಕೆ ನಿಮ್ಮ ಪೂರ್ವಜರು ನಿಮ್ಮ ಜೊತೆ ಇದ್ದೇ ಇರ್ತಾರೆ. ನೀವು ಒಂಟಿ ಅಂತ ಅಂದ್ಕೊಂಡ್ಲೇಬೇಡಿ. ಕೆಲವ್ರಿಗೆ ಬ್ರೇಸ್ಲೆಟ್ ಬರುವಂಥ ಸಾಧ್ಯತೆ ಇದೆ, ಕೆಲವ್ರಿಗೆ ರಿಂಗ್ಸ್ ಬರುವಂಥ ಸಾಧ್ಯತೆ ಇದೆ. ಸೊ ರಿಂಗು ಮತ್ತು ಬ್ರೇಸ್ಲೆಟ್ ಗಿಫ್ಟ್ ಆಗಿ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ಒಂಚೂರು ನಿಮ್ಮ ಎನರ್ಜಿನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. 34, 32, 36 ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ನಿಮ್ಮ ಜೀವನದಲ್ಲಿ ಬೆಳಕು ತರಬೇಕು, ಹೊಸ ಅವಕಾಶಗಳನ್ನ ತರಬೇಕು ಅಂತ ಅವರು ಕಾಯ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ಫ್ಯೂಚರ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತುಂಬ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ, ಹೆಚ್ಚು ಬೆಳೀರಿ ಅನ್ನುವಂಥದ್ದು ಇದೆ. ಬೆಳವಣಿಗೆ ಕಡೆ ನಿಮ್ಮ ಗಮನ ಇರಲಿ ಅನ್ನುವಂಥದ್ದು. ಜೊತೆಗೆ ಹೆಚ್ಚು ಖುಷಿ ಖುಷಿಯಾಗಿ ಇರಿ, ಎಲ್ಲಾದರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬನ್ನಿ ಅನ್ನುವಂಥದ್ದು. 41 ನಂಬರು, 33 ನಂಬರು, 4 ನಂಬರು ಇಂಪಾರ್ಟೆಂಟ್ ಅಂತೆ. ಇದು ನನಗೆ ಅನ್ನಿಸ್ತಾ ಇಲ್ಲ, ಬಟ್ ಯಾವುದೋ ಮೆಸೇಜ್ ಹಾಗೆ ಅನ್ನಿಸ್ತಾ ಇದೆ, ಇಂಪಾರ್ಟೆಂಟ್ ಅಂತ ಹೇಳು ಅಂತ, ಯಾರಿಗೆ ಅಂತ ಗೊತ್ತಿಲ್ಲ. ಜೊತೆಗೆ ಪ್ರಪಂಚದಲ್ಲಿ ಅನಿಮಲ್ಸ್ ತುಂಬ ಇದೆ. ಸೊ ಹಾಗಾಗಿ ಅನಿಮಲ್ಸ್ ಕೂಡ ನಿಮಗೆ ಸಪೋರ್ಟ್ ಕೊಡ್ತಾರೆ, ಅನ್ಕಂಡೀಷ್ನಲ್ ಲವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ನಿಮ್ಮ ಮೇಲೆ ನಿಮಗೆ ಅಭಿಮಾನ, ಪ್ರೀತಿ, ವಿಶ್ವಾಸ, ಪ್ರೌಡ್ ಫೀಲಿಂಗ್ ಹೀಗೆ ಇರಲಿ. ಆದರೆ ಅದರೊಳಗೆ ನಾನು ಅನ್ನುವಂಥ ಅಹಂಕಾರದೊಳಗೆ ಕಳೆದು ಹೋಗಬೇಡಿ ಅನ್ನುವಂಥದ್ದು ಇದೆ. ಸೊ ರೆಡಿ, ಚಾನ್ಸ್ ತಗೊಳ್ಳಿ, ಒಂದು ಚಾನ್ಸ್ ತಗೊಂಡು ಒಂದು ರೀತಿಯ ಬದಲಾವಣೆಗೆ ನಿಮ್ಮನ್ನು ನೀವು ಒಡ್ಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮನ್ನು ನೀವು ಪ್ಯಾಂಪರ್ ಮಾಡಬೇಕಾಗಿರುವಂಥ ಸಮಯ ಅಂತ ಇದೆ. ಸೊ ಬ್ಲಾಕೇಜಸ್ ಇದೆ ಸ್ವಲ್ಪ, ಅದರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಥವಾ ಸ್ವಲ್ಪ ನಿಮಗೆ ಹೀಲಿಂಗ್ ಪ್ರೊಸೆಸಸ್ ಡಿಲೇ ಆಗ್ತಾ ಇದೆ. ಇದೆಲ್ಲವೂ ಕೂಡ ಆದಷ್ಟು ಬೇಗ ಸರಿ ಹೋಗುವಂಥ ಸಾಧ್ಯತೆ ಇದೆ, ಸರಿ ಮಾಡ್ಕೋ ಅಂತ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಮೈಂಡ್ ಏನು ಹೇಳುತ್ತೆ ಅದ್ರ ಕಡೆ ಫೋಕಸ್ ಮಾಡಿ, ನಿಮಗೆ ಸಹಾಯಕ್ಕೆ ಯಾವಾಗಲೂ ನಾವಿರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನ ನೀವು ನಂಬಿ, ನಾವು ನಿಮ್ಮನ್ನ ನಂಬ್ತೀವಿ ಅಂತ ಹೇಳ್ತಿದ್ದಾರೆ. ಪ್ರೊಫೆಷ್ನಲ್ ಹೆಲ್ಪ್ ಬೇಕು ಅಂದರೆ ತಗೊಳ್ಳಿ ಅಂತ ಕೂಡ ಇದೆ. ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ನಿಮ್ಮ ಪ್ರೀತಿ ಪಾತ್ರರು ಏನು ಹೇಳ್ತಾರೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. So bottom of the deck, go out and plant new life seeds, sow your future ಅಂತ ಇದೆ. ಓಕೆ, ಫ್ಯೂಚರಿಗೋಸ್ಕರ ಸ್ವಲ್ಪ ಬದಲಾವಣೆನ ಮಾಡಿ ಅಂತ. ಮೊದಲನೇದು, 2, 3. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? So let us hug you, close your eyes as we hold you close. So ಕಣ್ಮುಚ್ಕೊಂಡು ಅವ್ರನ್ನ ನೆನಪು ಮಾಡ್ಕೊಳ್ಳಿ, ಅವ್ರ ಕಡೆಯಿಂದ ನಿಮಗೆ ಟೈಟ್ ಹಗ್ ಸಿಗುತ್ತೆ, ಅಪ್ಪುಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. 30 number important. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? 26 ನಂಬರ್ ಇದೆ. ಸೊ ನಿಮಗೆ ಬೇಕಾದಷ್ಟು ಟೈಮ್ನ ತಗೊಳ್ಳಿ, ಅರ್ಜೆಂಟ್ ಮಾಡಿ ಯಾವುದೇ ನಿರ್ಧಾರನ ತಗೊಂಬೇಡಿ. ಎಲ್ಲದಕ್ಕೂ ಅದರದೇ ಆದ ಸಮಯ ಬೇಕು. ನೀವು ಈಗ ನಿಮ್ಮದೇ ಆದ ಸಮಯನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಡಿವೈನ್ ಟೈಮಿಂಗ್, ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಡಿವೈನ್ ಟೈಮಿಂಗ್ ನಿಮ್ಮ ಜೊತೆ ಇದೆ. ಸೊ ಹಾಗಾಗಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಿಮ್ಮದೇ ಆದ ಸಮಯನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನೀವು ಯಾವಾಗಲೂ ಪ್ರೀತಿಗೆ ಅರ್ಹರು, ನಿಮ್ಮನ್ನ ಎಲ್ಲರೂ ಪ್ರೀತಿಸ್ತಾರೆ, ಅದನ್ನ ಮರಿಬೇಡಿ, ಪ್ರೀತಿಗೆ ಸಾವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಅದು ಏನೋ ಪ್ರಯೋಗ ಆಗಿದೆ ಅಂತೆ, ಸೊ ಥ್ರೋಟ್ ಮೇಲೆ, ಹಾಗಾಗಿ ಅದು ತುಂಬ ನಿಧಾನಕ್ಕೆ ಹೀಲ್ ಆಗುತ್ತೆ. Thank you, take care.